ಸ್ನೇಹಿತರೆ ನಮಸ್ಕಾರ, ಆಸರೆ ಅಕಾಡೆಮಿಗೆ ಸ್ವಾಗತ. ಆರು ಒಂದು ಎರಡು ಸಾವಿರದ ಇಪ್ಪತ್ತ ಆರರ U G C N E T Kannada ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ ಇವಾಗ ತಾನೇ ದೊರೆತಿದೆ. ಸೊ ಈ ಕೀ ಆನ್ಸರ್ನ ನೋಡುವಂಥ ಪ್ರಯತ್ನ ಮಾಡೋಣ. ಐವತ್ತೊಂದನೇ ಪ್ರಶ್ನೆ ನೋಡಿ, ಒಂದನೇ ನಾಗವರ್ಮನ ಛಂದೋಂಬುದಿ ಈ ಕೃತಿಯಲ್ಲಿರ್ತಕ್ಕಂತಹ ಅಧಿಕಾರಗಳು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಟೂ ಆಗುತ್ತೆ. ಅಂದರೆ ಒಂದನೇ ನಾಗವರ್ಮನ ಛಂದೋಂಬುದಿ ಕೃತಿಯಲ್ಲಿ ಇರ್ತಕ್ಕಂತಹ ಅಧಿಕಾರಗಳು ಆರಾಗಿದೆ. ಮುಂದಿನ ಪ್ರಶ್ನೆ, ವಸ್ತು, ಭಾಷೆ, ಕ್ರಿಯೆ, ಜ್ಞಾನ ಎಂಬುದಾಗಿ ಸಂಶೋಧನಾ ಆಕಾರಗಳನ್ನು ವಿಂಗಡಿಸಿದವರು ಯಾರು ಅಂತಂದ್ರೆ ಎಂ ಎಂ ಕಲಬುರ್ಗಿಯವರಾಗಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಟೂ ಆಗುತ್ತೆ ಉತ್ತರ. ಎಂ ಎಂ ಕಲಬುರ್ಗಿಯವರು ತಮ್ಮ ಕನ್ನಡ ಸಂಶೋಧನಾ ಶಾಸ್ತ್ರ ಎಂಬ ಕೃತಿಯಲ್ಲಿ ಈ ಒಂದು ಆಕಾರಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಮೂರನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಒಂದು ಕಡೆ ತೀರ್ಥಂಕರರು, ಮತ್ತೊಂದು ಕಡೆ ಅವರ ಲಾಂಛನಗಳನ್ನು ಕೊಟ್ಟಿರ್ತಕ್ಕಂಥದ್ದು ಲಾಂಛನಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಮೂರಾಗುತ್ತೆ, ಆಪ್ಷನ್ ತ್ರೀ. ಅಜಿತನಾಥನ ಲಾಂಛನ ಆಣೆಯಾಗಿದೆ, ಶಾಂತಿನಾಥನ ಲಾಂಛನ ಜಿಂಕೆ ಆಗಿರ್ತಕ್ಕಂಥದ್ದು, ಮತ್ತೆ ಸುಮತಿನಾಥನ ಲಾಂಛನ ಚಕ್ರವಾಕವಾಗಿದೆ ಮತ್ತು ನೇಮಿಚಂದ್ರನ ಲಾಂಛನ ಶಂಖ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಟೈಪ್ ಕೊಟ್ಟಿದ್ದಾನೆ. ಸೊ ಪಟ್ಟಿ ಒಂದು ಪಟ್ಟಿ ಎರಡು ಕೊಟ್ಟು ಇದನ್ನ ಹೊಂದಿಸಿ ಬರೆಯಿರಿ. ನೋಡಿ, ಇದು ಅನುವಾದವಾಗಿರ್ತಕ್ಕಂತಹ ಕೃತಿಗಳಾಗಿವೆ. ಇಲ್ಲಿ ಆ ಕೃತಿಗಳ ಒಂದು ಪಾತ್ರಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಫೋರ್ ಆಗಿದೆ. ಸೊ ಆಪ್ಷನ್ ಫೋರ್ ಆಗಿದೆ. ಮತ್ತೆ ಮುಂದಿನ ಪ್ರಶ್ನೆ,
ಕರ್ನಾಟಕದಲ್ಲಿ ಕಂಡುಬರುವ ಮೊಟ್ಟಮೊದಲ ಶಾಸನದ ಲಿಪಿಕಾರ ಚಪಡನು ಹುಟ್ಟಿ ಬೆಳೆದಿದ್ದು ಗಾಂಧಾರ ನಾಡಿನಲ್ಲಿ ಎಂದು ಅಭಿಪ್ರಾಯಪಟ್ಟವರು ಯಾರು ಅಂತಕ್ಕಂಥದ್ದಿದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಶಾಸಕರವರು.
ಆಗಿದ್ದಾರೆ. ಸೊ ಸಾಟಶೆಟ್ಟರ್ ಅವರ ಕೆಲವು ಕೃತಿಗಳು ಅಂದರೆ ಪ್ರಾಕೃತ ಜಗದ್ವಲಯ, ಸಂಗಮ್ ತಮಿಳಿಗಂ ನಾಡುನುಡಿಯ ರೂಪಕ, ಮತ್ತೆ ಲಿಪಿ, ಲಿಪಿಕಾರ, ಲಿಪಿ ವ್ಯವಸಾಯ ಅಂತಕ್ಕಂತಹ ತುಂಬ ಇಂಪಾರ್ಟೆಂಟ್ ಆದ ಕೃತಿಗಳು ಇವ್ರದ್ದಾಗಿದೆ. ಮುಂದಿನ ಪ್ರಶ್ನೆ ನೋಡಿ, ಕನ್ನಡದಲ್ಲಿ ಸಮಾಜವಾದಿ ರಾಜಕಾರಣವನ್ನು ಚಿತ್ರಿಸಿದ ಕಾದಂಬರಿ ಅಂದರೆ ಅದು ಅವಸ್ಥೆ, ಅವಸ್ಥೆ ಕಾದಂಬರಿಯಾಗಿದೆ. ಈ ಕಾದಂಬರಿ you are Ananthamurthy ಅವರದಾಗಿದೆ. ಮತ್ತೆ ಮೂರು ದಾರಿಗಳು ಇದು ಯಶವಂತ ಚಿತ್ತಾಲರವರ ಕಾದಂಬರಿಯಾಗಿದೆ. ಅರಮನೆ ವೀರಭದ್ರಪ್ಪನವರ ಕಾದಂಬರಿಯಾಗಿರ್ತಕ್ಕಂಥದ್ದು. ಮತ್ತೆ ಮುಂದಿನ ಪ್ರಶ್ನೆ ನೋಡಿ, ಪಟ್ಟಿ ಒಂದು ಪಟ್ಟಿ ಎರಡರ ಜೊತೆ ಹೊಂದಿಸಿ ಬರೆಯಿರಿ ಅಂತಿದೆ. ಸೊ ಇಲ್ಲಿ ಕವಿಗಳು ಮತ್ತು ಅವರ ಸಾಹಿತ್ಯ ಕೃತಿಗಳಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಆನ್ಸರ್ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಒನ್ ಆಗಿರ್ತಕ್ಕಂಥದ್ದು. ಸೊ ನೀವು ಇದನ್ನ ನೋಡಬಹುದು. ಏನ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ತಿರುಮಲಾಂಬ ಕೊಟ್ಟು ತಿರುಮಲಾಂಬರವರ ಕಾದಂಬರಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇದು ನಭ ಅಂತಕ್ಕಂಥದ್ದು ತಿರುಮಲ ತಿರುಮಲಾಂಬರವರ ಕಾದಂಬರಿ ಆಗಿರ್ತಕ್ಕಂಥದ್ದು. ಸೊ ಸಾಸ ಮಾಲವಾಡರ ಕಾದಂಬರಿ ಯಾವುದು ಅಂತಂದ್ರೆ ಇದು ಬಿ, ಬಿಗೆ ಮೂರು ಸಾಹಿತ್ಯ ಸಂಗಮ, ಇದು ವಿಮರ್ಶಾ ಕೃತಿಯಾಗಿದೆ. ಅನುಪಮ ನಿರಂಜನ ಅವರು ಅವರ ಕೃತಿ ಮೂಲ ಮುಖ್ಯ ಅಂತಕ್ಕಂಥದ್ದು, ಇದು ಕೂಡ ಕಾದಂಬರಿ ಪ್ರಕಾರ. ಮತ್ತೆ ನಾಲ್ಕು ಸ್ತ್ರೀ ಅವರದು ಸಂಪತ್ತು ಈ ಕೃತಿಗಳಾಗಿದೆ. ಮತ್ತೆ ಮುಂದಿನ ಪ್ರಶ್ನೆ ನೋಡೋಣ. ಪಟ್ಟಿ ಒಂದು ಪಟ್ಟಿ ಎರಡು ಹೊಂದಿಸಿ ಬರೆಯಿರಿ. ನೋಡಿ, ಸಾ ಸಾಮಾನ್ಯವಾಗಿ ತುಂಬಾ ಪ್ರಶ್ನೆಗಳು ಹೊಂದಿಸಿ ಬರೆಯಿರಿ ಟೈಪೇ ಇರತಕ್ಕಂಥದ್ದು. ಇಲ್ಲಿ ಕವಿ ಮತ್ತು ಅವರ ಒಂದು ಕವನಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಎ ಆಗಿರ್ತಕ್ಕಂಥದ್ದು ಸ್ನೇಹಿತರೆ, ಆಪ್ಷನ್ ಎ ಆಗಿರ್ತಕ್ಕಂಥದ್ದು. ಮತ್ತೆ ಮುಂದಿನ ಪ್ರಶ್ನೆ ನೋಡೋಣ. ಗುಡಿಗುಂಡಾರದಲ್ಲಿನ ಗುಂಡಾರ ಎಂಬ ಶಬ್ದವು, ನೋಡಿ ಈ ಗುಂಡಾರ ಎಂಬ ಶಬ್ದವು ಆಕೃತಿಮ, ಈ ಆಕೃತಿಮ ಅಂತ ಕೇಳಿರ್ತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂದ್ರೆ ವಿಶಿಷ್ಟ ಆಕೃತಿಮವಾಗಿದೆ. ಸೊ ಆಕೃತಿಮಗಳಲ್ಲಿ ತುಂಬಾ ವಿಧವಿದೆ. ಸ್ವತಂತ್ರ ಆಕೃತಿಮ, ಬದ್ಧ ಆಕೃತಿಮ, ರಿಕ್ತ ಆಕೃತಿಮ, ಶೂನ್ಯ ಆಕೃತಿಮ, ಸಮಚ್ಚಯ ಆಕೃತಿಮ, ಆದೇಶ ಆಕೃತಿಮ, ಈ ಥರ ತುಂಬ ಇದೆ. ಇದರಲ್ಲಿ ವಿಶಿಷ್ಟ ಆಕೃತಿಮ ಆಗಿರ್ತಕ್ಕಂಥದ್ದು ಈ ಒಂದು ಗುಡಿಗುಂಡಾರ. ಸೊ ಹುಳ ಉಪ್ಪಟೆ, ಗುಡಿಗುಂಡಾರ, ಹೊಟ್ಟೆ ಗಿಟ್ಟೆ, ಊಟ ಗೀಟ ಇದೆಲ್ಲವೂ ಕೂಡ ವಿಶಿಷ್ಟ ಆಕೃತಿ ಆಕೃ ಆಕೃತಿಮಗೆ ಉದಾಹರಣೆಗಳಾಗಿರ್ತಕ್ಕಂಥದ್ದು. ಮತ್ತೆ ಮುಂದಿನ ಪ್ರಶ್ನೆ ಕೇಳಿ ನೋಡಿ, ಪಡಿಕಮಣ ಎಂದರೇನು ಅಂತ ಕೇಳಿದರೆ, ಸೊ ಪಡಿಕಮಣ ಅಂತಕ್ಕಂಥದ್ದು ಒಂದು ಶಿವಕೋಟನುಚಾರ ಶಿವಕೋಟಾಚಾರ್ಯ ಬರೆದಿರ್ತಕ್ಕಂತಹ ವಡ್ಡರಾಧನೆ, ವಡ್ಡರಾಧನೆಯ ಕೃತಿಯಲ್ಲಿ ಬರ್ತಕ್ಕಂತಹ ಒಂದು ಮಾತಾಗಿದೆ. ಒಡ್ಡರಾಧನೆ ಒಡ್ಡರಾಧನೆ ಕೃತಿಯಲ್ಲಿ ಬರ್ತಕ್ಕಂಥದ್ದು. ಸೊ ಏನಿಲ್ಲ, ಈ ಏನಿಲ್ಲ ಹೇಳಿದಾನೆ ಪಡಿಕಮ ಪಡಿಕಮನ ಅಂತಕ್ಕಂಥದ್ದು. ಅದರ ಅರ್ಥ ಏನಪ್ಪಾ ಅಂತಂದ್ರೆ ಮಾಡಿದ ದೋಷಗಳಿಗಾಗಿ ಪಶ್ಚಾತ್ತಾಪ ಪಡ್ತಕ್ಕಂಥದ್ದನ್ನು ನಾವು ಪಡಿಕಮನ ಅಂತ ಕರಿತೀವಿ. ಸೊ ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಸೊ ಪಶ್ಚಾತ್ತಾಪದ ಮೂಲಕ ಪಾಪಗಳನ್ನು ತೊಳೆದು ಶುದ್ಧವಾಗುವ ಒಂದು ಶುದ್ಧವಾಗುವ ಒಂದು ಪ್ರಕ್ರಿಯೆ, ಪ್ರಾಯಶ್ಚಿತ್ತ ವಿಧಾನವನ್ನು ನಾವು ಏನಂತೀವಿ? ಪಡಿಕಮನ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಇವು ಶಾಂತರಸ ಕವಿಯ ಕೃತಿಗಳಾಗಿರ್ತಕ್ಕಂಥ ಆಗಿವೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಎರಡು ಸರಿಯಾದಂತಹ ಉತ್ತರ ಆಗುತ್ತೆ, ಬಿ ಮತ್ತು ಡಿ. ಬಿ ಅಂದ್ರೆ ಸತ್ಯ ಮತ್ತು ಸ್ನೇಹ, ಸತ್ಯ ಮತ್ತು ಸ್ನೇಹ ಡಿ ಸರ ಕೃತಿಗಳಾಗಿರ್ತಕ್ಕಂಥದ್ದು. ಹಿರಿಯರು ಗೆಳೆಯರು ಇವರು ಬರೆದ ಜೀವನ ಚರಿತ್ರೆಯಾಗಿದೆ ಅಂತ ಹೇಳಿದ್ದಾನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಒನ್ ಆಗಿದೆ, ವಿ ಸೀತಾರಾಮಯ್ಯನವರು ಈ ಒಂದು ಕೃತಿಯನ್ನು ಬರತಕ್ಕಂಥದ್ದು. ಮತ್ತೆ folklore is a lovely passing which refuse to die ಎಂದು ಹೇಳಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಆನ್ಸರು ಸಿ ಎಫ್ ಪಾಟೀಲ್ ಅಂತಕ್ಕಂಥದ್ದು. ಸರಿಯಾದ ಉತ್ತರ ಆಪ್ಷನ್ ಟೂ ಆಗಿದೆ. ನೋಡಿ, ಇದರ ಅರ್ಥ ಏನಪ್ಪಾ ಅಂತಂದ್ರೆ ಜಾನಪದವು ಇಂದು ನಿರಾಶ್ರಿತವಾಗಿರುವ ಒಂದು ಸುಂದರ ಒಂದು ಸುಂದರವಾದ ಪಳೆಯುಳಿಕೆಯಾಗಿದೆ ಅಂತಕ್ಕಂಥದ್ದು ಇದರ ಅರ್ಥ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡಿ, ಹೊಂದಿಸಿ ಬರೆಯಿರಿ. ನೋಡಿ, ನಾನು ಹೇಳಿದೆ ಹೊಂದಿಸಿ ಬರೆಯಿರಿ, ತುಂಬಾ ಸ್ವಲ್ಪ ಕೇಳಿದ್ದಾನೆ ಅಂತ. ಇಲ್ಲಿ ಕವಿ ಮತ್ತು ಅವರ ಕೃತಿಗಳನ್ನು ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಮೂರಾಗುತ್ತೆ ಸ್ನೇಹಿತರೆ, ಆಪ್ಷನ್ ತ್ರೀ ಆಗಿದೆ. ಸೊ ಆಪ್ಷನ್ ತ್ರೀ ಆಗಿದೆ. ನೋಡಿ, ಕೆ ವಿ ನಾರಾಯಣ ಅವರ ಕೃತಿ, ಕೆ ವಿ ನಾರಾಯಣ ಅವರ ಕೃತಿ ಕನ್ನಡ ಜಗತ್ತು ಮತ್ತು ಅರ್ಧ ಶತಮಾನ ಅಂತಕ್ಕಂಥದ್ದು. ಮತ್ತೆ ಬಿ ಎಂ ಪುಟ್ಟಯ್ಯ ಅವರ ಅವರ ಕೃತಿ ಕಾಲುದಾರಿ ಕಾಲುದಾರಿ. ಕೆ ವಿ ಅಕ್ಷರ ಅವರದ್ದು ಮಾವಿನ ಮರದಲ್ಲಿ ಬಾಳೆಹಣ್ಣು ಅಂತಕ್ಕಂಥದ್ದು. ಜಿ ಎಸ್ ಶಿವರುದ್ರಪ್ಪ ಅವರದ್ದು ಪರಿಶೀಲನೆ ಕೃತಿ ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಪಟ್ಟಿ ಒಂದು ಪಟ್ಟಿ ಎರಡರ ಜೊತೆ ಹೊಂದಿಸಿ ಬರೆಯಿರಿ. ಎಂ ಎಚ್ ಕೃಷ್ಣ ಇಲ್ಲಿ ಕವಿ ಮತ್ತು ಕೃತಿಗಳನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ನೋಡಿ ಆಪ್ಷನ್ ಒನ್ ಆಗುತ್ತೆ.
ಎಂ ಎಚ್ ಕೃಷ್ಣ ಅವರ ಕೃತಿ ಕರ್ನಾಟಕ ಪೂರ್ವ ಚರಿತ್ರೆ ಅಂತಕ್ಕಂಥದ್ದು. ಕಪಟಲರಾಯ ಕೃಷ್ಣರಾಯ ಅವರ ಕೃತಿ ಲಕುಶ ಲಕುಳ ಶೈವರ ಇತಿಹಾಸ ಅಂತಕ್ಕಂಥದ್ದು. ಡಿ ಕೆ ಭೀಮಸೇನರಾಯರ ಕೃತಿ ಶಬ್ದಮಣಿ ದರ್ಪಣದ ಪಾಠಾಂತರ ಅಂತಕ್ಕಂಥದ್ದು. ಶಾಂಬ ಜೋಶಿಯವರದು ಶಿವರಹಸ್ಯ ಅಂತಕ್ಕಂಥದ್ದು. ಸೊ ಆಪ್ಷನ್ ಒನ್ ಆಗಿದೆ ಇದಕ್ಕೆ. ಮುಂದಿನ ಪ್ರಶ್ನೆ ನೋಡಿ, ಶಾ ಶ್ರೀ ಬಸವಣ್ಣನವರ ಸಂಪಾದನೆಯ ಕೃತಿಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಉತ್ತರ ಆಪ್ಷನ್ ತ್ರೀ ಆಗಿರ್ತಕ್ಕಂಥದ್ದು. ನೋಡಿ, ಮೊದಲನೇದು ಏನಾಗುತ್ತೆ? ಚನ್ನಬಸವ ಪುರಾಣ ಆಗುತ್ತೆ. ಎರಡನೇದು ಶಬರಶಂಕ ವಿಲಾಸ ಆಗುತ್ತೆ. ಮತ್ತೆ ಮೂರನೇದು ಶಬ್ದಾನುಶಾಸನ ಆಗುತ್ತೆ. ನಾಲ್ಕನೇದು ಕೈವಲ್ಯ ದರ್ಪಣ ಆಗುತ್ತೆ. ಐದನೇದು ಕೈವಲ್ಯ ಕಲ್ಪವಲ್ಲರಿ. ಸೊ ಇದು ಕಾಲಾನುಕ್ರಮ ಆಗಿದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋಣ. ಶೂನ್ಯ ಸಂಪಾದನೆಯಲ್ಲಿನ ಶಬ್ದ ಸಂದನೀಯ ಮಾತು ಶಬ್ದ ಸಂದನೀಯ ಮಾತು ಸಯವಲ್ಲ ನೋಡ ಪ್ರಭುವೆ ಅಂತಕ್ಕಂತಹದ್ದು ಇವರ ಮಾತು ಅಂತಕ್ಕಂಥದ್ದು ಇಲ್ಲಿದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಆಗಿರ್ತಕ್ಕಂಥದ್ದು ಮುಕ್ತಾಯಕ. ನೋಡಿ, ಶೂನ್ಯ ಸಂಪಾದನೆಯಲ್ಲಿ ಅಲ್ಲಮ ಪ್ರಭುವಿನೊಂದಿಗೆ ಸಂವಾದ ನಡೆಸಿದ ಮಹಿಳಾ ಶರಣೆಗಳು ಮುಕ್ತಾಯಕ ಆಗಿರ್ತಕ್ಕಂಥದ್ದು. ನೋಡಿ, ಶೂನ್ಯ ಸಂಪಾದನೆ ಅಲ್ಲಮ ಮತ್ತು ಮುಕ್ತಾಯಕನ ಸಂವಾದ. ಶೂನ್ಯ ಸಂಪಾದನೆಯಲ್ಲಿ ಅಲ್ಲಮ ಪ್ರಭು ಮತ್ತು ಮುಕ್ತಾಯಕನ ಸಂವಾದ ಮಹತ್ವಪೂರ್ಣ ಚರ್ಚೆ ಆಗಿರ್ತಕ್ಕಂಥದ್ದು. ಸೊ ಅದರಿಂದ ಈ ಒಂದು ಪ್ರಶ್ನೆ ಬಂದಿರಬಹುದು. ಇರಲಿ, ಮುಂದಿನ ಪ್ರಶ್ನೆ ನೋಡೋಣ. ನಿವೇದನ ಇವರ ಸಂಕಲನ ಅಂತಿದೆ. ಸೊ ನಿವೇದನ ಅಂತಕ್ಕಂಥದ್ದು ಡಿ ವಿ ಗುಂಡಪ್ಪರವರ ಸಂಕಲನ ಆಗಿರ್ತಕ್ಕಂಥದ್ದು, ಆಪ್ಷನ್ ಟೂ ಆಗಿದೆ. ಫೋಕೋ ಫೋಕೋ ತನ್ನ ಡಿಸ್ ಡಿಸ್ಕೋರ್ಸ್ ಪರಿಕಲ್ಪನೆಯನ್ನು ವಿವರಿಸುವಾಗ ವಿವರಿಸುವಾಗ ಈ ಪರಿಭಾಷೆಯನ್ನು ರೂಪಿಸ್ತಾನೆ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತಹ ಉತ್ತರ ನಾಲ್ಕು, ಆಪ್ಷನ್ ಫೋರ್ ಎಪಿಸ್ಟೀಮ್ ಅಂತಕ್ಕಂಥದ್ದು. ಮತ್ತೆ ಮುಂದಿನ ಪ್ರಶ್ನೆ ನೋಡೋಣ. ಇವು ಮೂರನೆಯ ಮಂಗರಸನ ಕೃತಿಗಳಾಗಿವೆ ಅಂತದ್ದು. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಹೇಳೋಣ. ಸರಿಯಾದ ಉತ್ತರ ಆಪ್ಷನ್ ತ್ರೀ ಆಗಿದೆ, ಬಿ ಮತ್ತು ಇ. ಆಪ್ಷನ್ ತ್ರೀ ಆಗಿದೆ. ಇದರಲ್ಲಿ ಬಿ ಮತ್ತು ಇ ಸರಿಯಾದ ಉತ್ತರ. ಸೊ ಬಿ ನೋಡಿ, ನೇಮಿ ಜಿನೇಶ ಸಂಗತಿ ಮತ್ತು ಇ ಬರ್ತಕ್ಕಂಥದ್ದು ಪ್ರಭುಂಜನ ಚರಿತೆ ಅಂತಕ್ಕಂಥದ್ದು. ಇದೆರಡು ಕೂಡ ಸರಿಯಾದಂತಹ ಉತ್ತರ.
ಮುಂದಿನ ಪ್ರಶ್ನೆ, ಇದು ಎಸ್ ಸಿ ನಂದಿಮಠರವರ ಸಂಶೋಧನಾ ಕೃತಿ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಒನ್ ಆಗಿದೆ, a hand book of Veerashaivas Veerashaivism ಅಂತ. ಮುಂದಿನ ಪ್ರಶ್ನೆ ನೋಡಿ, ಹೇಳಿಕೆ ಮತ್ತು ವಿವರಣೆಯಲ್ಲಿದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಹೇಳಿಕೆ ಸರಿ, ವಿವರಣೆ ತಪ್ಪು. ಹೇಳಿಕೆ ಸರಿ, ವಿವರಣೆ ತಪ್ಪು. ನೋಡಿ, ಜಾನಪದ ಪ್ರಕಾರಗಳು ಚಲನಶೀಲವಾದವುಗಳು, ಹೀಗಾಗಿ ಅವು ಸಮಾಜದಲ್ಲಿ ಕ್ರಿಯಾಶೀಲ ಪಾತ್ರ ವಹಿಸುತ್ತವೆ. ಇದನ್ನೇ ಕ್ರಿಯಾ ಸಿದ್ಧಾಂತ ಎನ್ನುವರು. ಇದು ಹೇಳಿಕೆ ಸರಿಯಾಗಿದೆ. ನೋಡಿ, ವಿವರಣೆ ನೋಡಿ, ಕ್ರಿಯಾ ಸಿದ್ಧಾಂತವು ಸಮಾಜದ ಕ್ರಿಯೆಗಳನ್ನು ಅವಲೋಕಿಸುತ್ತದೆ. ಜಾನಪದ ಪ್ರಕಾರಗಳಿಗೂ ಸಮಾಜಕ್ಕೂ ಇರುವ ಪ್ರತ್ಯಕ್ಷ ಸಂಬಂಧಗಳನ್ನು ಮಾತ್ರ ಪರಿಗಣಿಸುತ್ತದೆ ಅಂತ ಹೇಳ್ತಾರೆ. ಸೊ ಇದು ಹೇಳಿಕೆ ತಪ್ಪಾಗಿರ್ತಕ್ಕಂಥದ್ದು. ಸೊ ಮುಂದಿನ ಪ್ರಶ್ನೆ ನೋಡೋಣ. ಬಣ್ಣಿಸಿ ಆಡವ ನನ್ನ ಬಳಗ ಜಾನಪದ ಕೃತಿಯ ಲೇಖಕರು. ನೋಡಿ, ಬಣ್ಣಿಸಿ ಹಾಡವ ನನ್ನ ಬಳಗ ಜಾನಪದ ಕೃತಿಯ ಲೇಖಕರು ಯಾರು ಅಂತ ಕೇಳಿದರೆ ಇದಕ್ಕೆ ಚಂದ್ರಶೇಖರ ಕಂಬಾರ ಆಪ್ಷನ್ ಫೋರ್ ಆಗಿದೆ. ಸೊ ಇದೊಂದು ಜಾನಪದ ಗೀತೆ, ಜಾನಪದ ಗೀತೆ ಆಗಿರ್ತಕ್ಕಂಥದ್ದು. ನೋಡಿ, ಹಿರಿಯರ ಬಳಗದ ಸಂಬಂಧಿಕರನ್ನು ವರ್ಣಿಸುವ ಹಾಡು ಈ ಒಂದು ಹಾಡಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಎಂ ಎಂ ಕಲಬುರ್ಗಿಯವರು ಕನ್ನಡ ಗ್ರಂಥ ಸಂಪಾದನೆ ಶಾಸ್ತ್ರ ಕೃತಿಯ ಅಧ್ಯಯನಗಳು ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಫೋರ್ ಆಗಿದೆ ಸ್ನೇಹಿತರೆ. ನೋಡಿ, ಮೊದಲನೇದು ಡಿ ಇತಿಹಾಸ ಕಾಂಡ, ಎರಡನೇದು ಸಿ ಲೇಖನ ಕಾಂಡ, ಮೂರನೇದು ಇ ಸ್ಖಲಿತ್ಯ ಕಾಂಡ, ನಾಲ್ಕನೇದು ಬಿ ಹಸ್ತಪ್ರತಿ ಕಾಂಡ, ಐದನೇದು ಎ ಸಂಪಾದನಾ ಕಾಂಡ. ಇದು ಅಧ್ಯಾಯಗಳಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಿಮರ್ಶೆಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡೆದವರು ಯಾರು ಅಂತ ಹೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಕೀರ್ತನಾಥ ಕುರ್ತಕೋಟಿ. ಇವರು ತಮ್ಮ ಹುರಿಯ ನಾಳಿಗೆ ಅಂತಕ್ಕಂತಹ ಒಂದು ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಕೇಂದ್ರ ಸಾಹಿತ್ಯ ಪಡೆದರೆ. ಸೊ ಜಿ ಎಸ್ ಶಿವರುದ್ರಪ್ಪ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಾವ್ಯಾರ್ಥ ಚಿಂತನೆ ಕೃತಿ ಪಡೆದರೆ. ಮತ್ತೆ ಜಿ ಎಸ್ ಅಮ್ಮರವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭುವನದ ಭಾಗ್ಯ ಮತ್ತು ವಿಮರ್ಶಾ ಕೃತಿ ಪಡೆದರೆ. ಡಿ ಆರ್ ನಾಗಜರ ನಾಗರಾಜುರವರು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಸಾಹಿತ್ಯ ಕಥನ ಎಂಬ ವಿಮರ್ಶಾ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನು ಪಡೆತಕ್ಕಂಥದ್ದು.
ನೋಡಿ ಸ್ನೇಹಿತರೆ, ಇಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಬಿಡಿಸ್ತಕ್ಕಂತಹ ಪ್ರಯತ್ನ ಮಾಡಿದ್ದೀವಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನು ಮಿಕ್ಕಿದಂತಹ ಇನ್ನು ಉಳಿದಂತಹ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನ ಬಿಡಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ಸೊ ಇದೇ ರೀತಿ ಕನ್ನಡ ಸಾಹಿತ್ಯ ಚರಿತ್ರೆಗೆ ಎನ್ ಇ ಟಿ Kset ಸಂಬಂಧಿಸಿದಂತಹ ಪ್ರಶ್ನೋತ್ತರ ಮಾಲಿಕೆಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆದ ನಡೆದಂತಹ ಈ ಪ್ರಶ್ನೆ ಪತ್ರಿಕೆಯನ್ನ ಸಂಪೂರ್ಣವಾಗಿ ವಿವ ವಿವರಣೆ ಸಮೇತವಾಗಿ ನಾನು ಬಿಡಿಸ್ತಕ್ಕಂತಹ ಪ್ರಯತ್ನ ಮಾಡ್ತೀನಿ ಮತ್ತೆ ಅದನ್ನ ಈ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.